ಸುಂದರಪುರ ಎನ್ನುವ ಗ್ರಾಮದಲ್ಲಿ ಕೌಶಲ್ಯ ರಘುರಾಮ್ ಎನ್ನುವ ದಂಪತಿಗಳು ಸಂತೋಷವಾಗಿ ವ್ಯವಸಾಯ ಮಾಡಿಕೊಂಡು ಜೀವನ ಮಾಡ್ತಿದ್ರು. ಇವರಿಬ್ಬರು ತುಂಬಾನೇ ಕಷ್ಟಜೀವಿಗಳು. ಒಂದು ನಿಮಿಷ ಕೂಡ ಸುಮ್ಮನೆ ಇರ್ತಾ ಇರ್ಲಿಲ್ಲ. ಕೌಶಲ್ಯ ಏನಾದ್ರೂ ಒಂದು ಕೆಲ್ಸನ ಮಾಡ್ತಾ ಇದ್ರು. ಕೌಶಲ್ಯನಿಗೆ ದೇವರ ಭಕ್ತಿ ಜಾಸ್ತಿ, ಅದರಿಂದ ಯಾವಾಗಲೂ ಪೂಜೆ ಪುನಸ್ಕಾರ ಅಂತ ಮಾಡ್ತಾ ಇದ್ರು. ಕೌಶಲ್ಯನ ಮಗನಾದ ರಾಜೇಶಿಗೆ ಕೀರ್ತಿ ಎನ್ನುವ ಹುಡುಗಿ ಜೊತೆ ವಿವಾಹವಾಯಿತು. ಕೀರ್ತಿ ಅವರ ಮನೆಗೆ ಒಬ್ಳೇ ಒಬ್ಳು ಮಗಳು. ಕೀರ್ತಿಯನ್ನು ಅವರ ಮನೆಯಲ್ಲಿ ತುಂಬಾ ಮುದ್ದಾಗಿ ಸಾಕಿದ್ರು. ಕೀರ್ತಿ ಏನೇ ಕೇಳಿದ್ರು ಅವಳ ಕಾಳ ಬುಡಕ್ಕೇನೆ ತೆಗೆದುಕೊಂಡು ಬಂದು ಕೊಡ್ತಾ ಇದ್ರು. ಇದರಿಂದಾನೇ ಕೀರ್ತಿ ತುಂಬಾ ಸೋಮಾರಿಯಾಗಿ ಬೆಳೆದಿದ್ಲು. ಹೀಗೆ ಕೀರ್ತಿ ತುಂಬಾ ಸೋಮಾರಿಯಾಗಿ ಬೆಳೆದಿರುವುದರಿಂದ ಅತ್ತೆಯಾದ ಕೌಶಲ್ಯ ರಘುರಾಮಿನ ಜೊತೆ, ರೀ, ನಮ್ಮ ಸೊಸೆಯಾದ ಕೀರ್ತಿ ದಿನದಿಂದ ದಿನಕ್ಕೆ ಸೋಮಾರಿತನ ಅವಳಿಗೆ ಜಾಸ್ತಿ ಆಗ್ತಾ ಇದೆ. ಮನೆಯಲ್ಲಿ ಟಿವಿ ನೋಡೋದು, ಮೊಬೈಲ್ ನೋಡೋದು ಒಂದೇ ಕೆಲ್ಸನ ಮಾಡ್ತಾ ಇದ್ದಾಳೆ. ಅದನ್ನ ಬಿಟ್ರೆ ಬೇರೆ ಯಾವ ಕೆಲ್ಸ ಕೂಡ ಮಾಡ್ತಾನೇ ಇಲ್ಲ. ಆಹಾ, ಅಷ್ಟು ಬೇಗ ಸೊಸೆ ಮೇಲೆ ಚಾಡಿ ಹೇಳಲಿಕ್ಕೆ ಆರಂಭಿಸ್ಬಿಟ್ಟ ಕೌಶಲ್ಯ. ಸೊಸೆ ಅವ್ರ ಮನೆಯಲ್ಲಿ ಒಬ್ಳೇ ಮಗಳು, ಅದರಿಂದ ಅವ್ರ ಮನೆಯಲ್ಲಿ ತುಂಬಾ ಮುದ್ದಾಗಿ ಸಾಕಿದ್ದಾರೆ. ಅದರಿಂದನೇ ಸ್ವಲ್ಪ ಅವಳು ಕೆಲಸ ಮಾಡಕ್ಕೆ ಹಿಂಜರಿತಾ ಇರೋದು. ಅವಳಿಗೆ ತಂದೆ ತಾಯಿಯಾಗಿ ನಾವೇ ಇರಬೇಕು. ಅದನ್ನ ಬಿಟ್ಟು ಅವಳ ಮೇಲೆ ಚಾಡಿ ಹೇಳ್ತಾ ಇದ್ರೆ ಆಗುತ್ತಾ? ಈ ಕಾಲದಲ್ಲಿ ಓದಿದ ಹುಡುಗಿರು ಯಾರಾದ್ರೂ ಕೆಲಸ ಮಾಡ್ತಾ ಇದ್ದಾರಾ? ಸೊಸೆ ನಿಧಾನವಾಗಿ ಕೆಲಸವನ್ನೆಲ್ಲ ಕಲ್ತ್ಕೋತಾಳೆ. ಇದಕ್ಕೆ ಮುಂಚೆ ನೀನೇ ತಾನೇ ಮನೆಯಲ್ಲಿ ಎಲ್ಲ ಕೆಲಸವನ್ನು ಮಾಡ್ತಾ ಇದ್ದೆ. ಇನ್ ಮುಂದಕ್ಕೆ ಕೂಡ ನೀನೇ ಎಲ್ಲ ಕೆಲಸವನ್ನು ಮಾಡು. ಅದ್ರಲ್ಲಿ ಏನ್ ತಪ್ಪಿದೆ? ಅದ್ನ ಬಿಟ್ಬಿಟ್ಟು ಮನೆಗ್ ಬಂದ ಸೊಸೆನ ಬಾಯಿಗೆ ಬಂದ ಹಾಗೆ ಮಾತಾಡ್ಬೇಡ. ಅದೇನ್ರಿ, ನಾನು ಏನ್ ಹೇಳ್ದೆ ಅಂತ ನನ್ ಮೇಲೆ ಇಷ್ಟೊಂದು ಜೋರಾಗಿ ಅರಸ್ತಾ ಇದ್ದೀರಾ? ಹೌದು, ನಾನು ಹೋಗಿ ಹೋಗಿ ನಿಮ್ ಜೊತೆ ಹೇಳ್ದೆ ಅಲ್ಲ, ಅದೇ ರೀ ನಾನ್ ಮಾಡಿದ ದೊಡ್ಡ ತಪ್ಪು. ಮನೆಗೆ ಬಂದ ಹೊಸ ಸೊಸೆ ಬೆಳಿಗ್ಗೆ ಎದ್ದು ಸ್ನಾನ ಮಾಡಿ ಪೂಜೆ ಎಲ್ಲ ಮಾಡ್ಕೊಂಡಿರ್ಬೇಕು ಅಂತ ನಾನ್ ಆಲೋಚನೆ ಮಾಡಿದ್ರೆ ನೀವೇನೋ ಬಾಯಿಗೆ ಬಂದ ಹಾಗೆ ನಾನೇನೋ ಅವಳನ್ನ ಬೈದ ರೀತಿ ಮಾತಾಡ್ತಿದ್ದೀರಾ ಹಾಗೆ ಅಂತ ಹೇಳಿ ಕೌಶಲ್ಯ ಕೋಪದಿಂದ ಒಳಗೆ ಹೋದ್ಲು. ರಘುರಾಮ್ ತನ್ನ ಮನಸ್ಸೊಳಗೆ, ಹೌದೌದು, ಒಂದೇ ಮನೆಯಲ್ಲಿ ಇಬ್ರು ಹೆಂಗಸರು ಇದ್ರೆ ಅವರ ಮಧ್ಯ ಈ ರೀತಿ ಜಗಳಗಳೆಲ್ಲ ಬಂದೇ ಬರುತ್ತೆ. ಎಷ್ಟಾದ್ರೂ ನನ್ನ ಹೆಂಡತಿ ಅತ್ತೆ ಅಲ್ವಾ? ಅತ್ತೆ ಆದ್ಮೇಲೆ ಸೊಸೆ ಮೇಲೆ ಏನಾದ್ರೂ ಒಂದು ಅಧಿಕಾರ ಚಲಾಯಿಸ್ತಾ ಇರ್ಬೇಕಲ್ವಾ? ಹಾಗೆ ಅಂತ ಹೇಳಿ ಹೊಲಕ್ಕೆ ಹೊರಟು ಹೋದ. ಹೀಗೆ ಕೆಲವು ದಿನಗಳು ಕಳೆಯಿತು. ಒಂದು ದಿನ ಕೌಶಲ್ಯ ಕೀರ್ತಿ ಜೊತೆ, ಅಮ್ಮ ಕೀರ್ತಿ, ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿ ಅಂಗಳದಲ್ಲಿ ಸ್ವಲ್ಪ ರಂಗೋಲಿ ಹಾಕ್ತೀಯಮ್ಮ? ಕೀರ್ತಿ ಕಿವಿಗೆ ಏನು ಬೀಳದ ಹಾಗೆ ಮೊಬೈಲನ್ನು ನೋಡ್ತಾ ಇದ್ಲು. ಅದನ್ನು ನೋಡಿ ಕೌಶಲ್ಯನಿಗೆ ಸ್ವಲ್ಪ ಕೋಪನು ಬಂತು. ಅಮ್ಮ ಕೀರ್ತಿ! ಆ ಹೇಳಿ ಅತ್ತೆ. ಯಾಕತ್ತೆ ಅಷ್ಟು ಜೋರಾಗಿ ಕರಿತಾ ಇದ್ದೀರಾ? ಹೇಳಿ ಏನತ್ತೆ? ನಾನು ಮೊದ್ಲು ಮೆಲ್ಲೆನೆ ಕರ್ದಿದ್ದಮ್ಮ, ನಿನಗೆ ಕೇಳಲಿಲ್ಲ ಅಂತಾನೆ ನಾನು ಸ್ವಲ್ಪ ಜೋರಾಗಿ ಕರ್ದಿದ್ದು. ಮನೆಯೆಲ್ಲ ಗುಡಿಸಿ ಅಂಗಳೆಲ್ಲ ಗುಡಿಸಿ ಒಂಚೂರು ರಂಗೋಲಿ ಹಾಕಮ್ಮ.
ಛೀ, ಏನತ್ತೆ ಇಂಥ ಕೆಲ್ಸ ಎಲ್ಲ ನೀವು ನನಗೆ ಹೇಳ್ತಾ ಇದ್ದೀರಾ? ನನಗೆ ಈ ರೀತಿ ಕೆಲ್ಸ ಎಲ್ಲ ಮಾಡಿ ಅಭ್ಯಾಸ ಇಲ್ಲತ್ತೆ. ನಾನು ನಮ್ಮ ತಾಯಿ ಮನೆಯಿಂದ ಬರುವಾಗ ವರದಕ್ಷಿಣೆ ತುಂಬಾ ತಂದಿದ್ದೀನಿ ಅಲ್ವಾ? ನಿಮಗೆ ಈ ಕೆಲ್ಸ ಮಾಡಿಸ್ಬೇಕು ಅಂದ್ರೆ ನಾನು ವರದಕ್ಷಿಣೆ ತಂದ ಹಣದಲ್ಲಿ ಮನೆಗೆ ಒಬ್ರು ಕೆಲ್ಸದವ್ರನ್ನ ಇಟ್ಕೊಳ್ಳಿ. ಅಮ್ಮ ಕೀರ್ತಿ, ಈ ಮನೆಗೆ ಹೊಸದಾಗಿ ಮದ್ವೆ ಮಾಡ್ಕೊಂಡ್ ಬಂದಾಗ ನಾನು ಕೂಡ ನಿನ್ನ ಹಾಗೇನೆ ಸ್ವಲ್ಪ ಸೋಮಾರಿಯಾಗೇನೆ ಇದ್ದೆ. ಆದ್ರೆ ನಿಧಾನವಾಗಿ ಎಲ್ಲ ಕೆಲ್ಸವನ್ನು ಕಲ್ತ್ಕೊಂಡು ಇವಾಗ ನಾನು ಎಲ್ಲ ಕೆಲ್ಸ ಮಾಡ್ತಾ ಇಲ್ವಾ? ನೀನು ಕೂಡ ಹಾಗೇನೆ ಅಮ್ಮ, ಹೊಸದಾಗಿ ಬಂದಾಗ ತುಂಬಾ ಕಷ್ಟನೇ. ನೀನು ಕೂಡ ನಿಧಾನವಾಗಿ ಮಾಡ್ಕೊಂಡು ಕಲ್ತ್ಕೋ. ನಿಮ್ಮ ಹಾಗೆ ಬೆಳಿಗ್ಗೆ ಬೇಗ ಎದ್ದು ಕೆಲಸ ಮಾಡುವ ಅಭ್ಯಾಸ ಎಲ್ಲ ನನಗೆ ಇಲ್ಲ ಅತ್ತೆ. ನನ್ನ ಮನೆಗೆ ನಾನು ಒಬ್ಳೇ ಬೆಳೆದವಳು, ನನಗೆ ಗೊತ್ತು ಯಾವಾಗ ನಾನು ಕೆಲಸ ಮಾಡ್ಬೇಕು ಅಂತ. ನಿಮ್ಮ ಹಾಗೆ ಬೆಳಿಗ್ಗೆ ಎಲ್ಲರೂ ನಿದ್ರೆ ಮಾಡುವಾಗ ಡಿಸ್ಟರ್ಬ್ ಮಾಡುವ ಹಾಗೆ ಕೆಲಸ ಮಾಡಲ್ಲ. ಹಾಗೆ ಅಂತ ಕೋಪದಿಂದ ಎದ್ದು ಹೋದ್ಲು. ಅದನ್ನೆಲ್ಲ ರಘುರಾಮ್ ನಿಂತ್ಕೊಂಡು ನೋಡ್ತಾ ಇದ್ದ. ನೋಡಿದ್ರಾ ರೀ, ನೋಡಿದ್ರಾ? ನಾನು ನಮ್ ಸೊಸೆ ಬಗ್ಗೆ ಹೇಳುವಾಗ ನೀವು ನನ್ನ ಎಷ್ಟು ಬೈದ್ರಿ. ಇವಾಗ ನೀವೇ ನಿಮ್ ಕಣ್ಣಾರೆ ನೋಡಿ ನಿಮ್ ಕಿವಿಯಾರೆ ಕೇಳಿದ್ರಲ್ವಾ ನಮ್ ಸೊಸೆ ಎಷ್ಟೊಂದು ಸೋಂಬೇರಿ ಅಂತ. ಇವತ್ತು ನಿಮ್ಗೆ ಎಲ್ಲ ವಿಚಾರ ಗೊತ್ತಾಯ್ತು ತಾನೇ? ಸರಿ ಕಣೆ, ಅದ್ರ ಬಗ್ಗೆ ಆಲೋಚನೆ ಮಾಡಿ ನೀನೇನು ಚಿಂತೆ ಮಾಡಬೇಡ. ಕೀರ್ತಿ ಸಣ್ಣ ಹುಡುಗಿ, ಅದಕ್ಕೇನೆ ಅವಳು ಆ ರೀತಿಯೆಲ್ಲ ಮಾತಾಡ್ತಾ ಇದ್ದಾಳೆ. ಅವಳಿಗೆ ದಿನಗಳು ಕಳೆದಂತೆ ಅವಳೇ ಎಲ್ಲ ವಿಚಾರವನ್ನು ಅರ್ಥ ಮಾಡ್ಕೋತಾಳೆ. ರೀ, ನಮ್ ಸೊಸೆ ಕೀರ್ತಿ ಕೆಲಸ ಮಾಡೋದಿಲ್ಲ ಅಂತ ನನಗೇನು ಚಿಂತೆ ಇಲ್ಲ ರೀ. ಆದ್ರೆ ಇನ್ನು ಸ್ವಲ್ಪ ದಿನದಲ್ಲಿ ಕಾರ್ತಿಕ ಮಾಸ ಬರ್ತಾ ಇದೆ. ಕಾರ್ತಿಕ ಮಾಸದಲ್ಲಿ ನಾನು ನಮ್ಮ ಮಗನಿಗೂ ಸೊಸೆಗೂ ಮದುವೆಯಾದ್ರೆ ಅವಳ ಕೈಯಾರೆ ದೇವರಿಗೆ ಪೂಜೆ ಮಾಡಿಸ್ತೀನಿ ಅಂತ ಬೇಡ್ಕೊಂಡಿದ್ದೆ. ಅದರ ಪ್ರಕಾರ ಕಾರ್ತಿಕ ಮಾಸ ಅಂದ್ರೆ ಬೆಳಿಗ್ಗೆ ಹೆಣ್ಮಕ್ಳು ಬೇಗನೆ ಎದ್ದು ಸ್ನಾನ ಮಾಡಿ ಅಂಗಳ ಎಲ್ಲ ಗುಡಿಸಿ ರಂಗೋಲಿಯನ್ನು ಹಾಕಿ ತುಳಸಿ ಗಿಡಕ್ಕೆ ಪೂಜೆಯನ್ನು ಮಾಡಿ ಆ ನಂತರ ಮನೆಯೊಳಗೆ ಬಂದು ದೇವರಿಗೆ ದೀಪ ಇಟ್ಟು ಹಾಗೇನೆ ದೇವರಿಗೆ ಮನೆಯಲ್ಲೂ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಿ ಆ ಮಹಾಶಿವನಿಗೆ ಪೂಜೆ ಮಾಡುವುದು ಪದ್ಧತಿ ಅಲ್ವಾ? ಅದಕ್ಕೇನೆ ಈ ಕಾರ್ತಿಕ ಮಾಸದಲ್ಲಿ ನಮ್ ಸೊಸೆ ಹೀಗೆಲ್ಲ ಇರ್ಲಿ ಅಂತ ಹೇಳ್ತಾ ಇದ್ದೀನಿ. ಶಿವನ ಕರುಣೆ ಇಲ್ಲದಿದ್ದರೆ ಏನು ಮಾಡಲು ಸಾಧ್ಯವಿಲ್ಲ ಅಂತ ದೊಡ್ಡವರು ಕೂಡ ಹೇಳ್ತಾರೆ. ಈ ಕಾರ್ತಿಕ ಮಾಸದಲ್ಲಿ ಶಿವನಿಗೆ ನಾವು ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡಿದ್ರೆ ನಮಗೆ ಎಲ್ಲ ಕಷ್ಟಗಳು ದೂರ ಆಗಿ ಸಂತೋಷ ಕೈಗೂಡಿ ಬರುತ್ತೆ ಅನ್ನುವುದು ದೇವರ ನಂಬಿಕೆ. ಅದರ ಪ್ರಕಾರನೇ ನಾನು ಮಾಡ್ಲಿಕ್ಕೆ ಹೇಳ್ತಿದ್ದೀನಿ. ಕೌಶಲ್ಯ, ನೀನು ಹೇಳಿದ ಹಾಗೆ ಎಲ್ಲನೂ ಸರಿಯೇ. ಆದ್ರೆ ನಾವು ಕೀರ್ತಿಗೆ ಒತ್ತಾಯ ಮಾಡಲು ಸಾಧ್ಯವಿಲ್ಲ ಅಲ್ವಾ? ಅವಳು ಕೂಡ ನಿಧಾನವಾಗಿ ಅರ್ಥ ಮಾಡ್ಕೋತಾಳೆ. ನೀನು ಆ ಹುಡುಗಿನ ಏನೂ ಹೇಳಕ್ ಹೋಗ್ಬೇಡ. ಇನ್ನು ಸ್ವಲ್ಪ ದಿನ ಇದೆ ಅಲ್ವಾ? ಅಷ್ಟರಲ್ಲಿ ಕೀರ್ತಿ ಅವಳ ಮನಸ್ಸನ್ನು ಬದಲಾಯಿಸಿಕೊಂಡು ಆ ಶಿವನಿಗೆ ಪೂಜೆ ಮಾಡಲು ಅವಳೇ ಮುಂದೆ ಬಂದು ಆಲೋಚನೆ ಮಾಡ್ತಾಳೆ. ಅದುವರೆಗೂ ನೀನು ಏನು ಮಾತನಾಡದೆ ಸುಮ್ಮನಿರು.
ಇವಾಗಿಂದ ಅವಳಿಗೆ ಅಭ್ಯಾಸ ಆದ್ರೆ ತಾನೇ ರೀ ಅವಳಿಗೆ ಮುಂದೆ ಕೂಡ ಕೆಲಸ ಮಾಡ್ಲಿಕ್ಕೆ ಅಭ್ಯಾಸ ಆಗ್ಲಿಕ್ಕೆ ಸಾಧ್ಯ. ಇವಾಗನೇ ಅಭ್ಯಾಸ ಇಲ್ಲದಿದ್ರೆ ಕಾರ್ತಿಕ ಮಾಸದಲ್ಲಿ ಏನ್ರಿ ಮಾಡ್ತಾಳೆ ಅವಳು? ಅವಳು ಪೂಜೆ ಪುನಸ್ಕಾರ ಅಂತೆಲ್ಲ ಮಾಡ್ತಾಳೆ ಕಣೆ. ನಮ್ಮ ಹಾಗೆ ಅವಳಿಗೇನು ವಯಸ್ಸಾಗಿಲ್ಲ ಅಲ್ವಾ, ಅದಕ್ಕೇನೆ ದೇವರು ದೇವಸ್ಥಾನ ದೇವರ ಭಕ್ತಿ ಅಂತ ಆಲೋಚನೆ ಮಾಡದೆ ಫ್ರೆಂಡ್ಸು ಪಾರ್ಟಿ ಅದು ಇದು ಅಂತ ಅವಳು ಆಲೋಚನೆ ಮಾಡ್ತಾಳೆ. ಇನ್ನು ಸ್ವಲ್ಪ ದಿನ ಆ ನಂತರ ನಿಧಾನವಾಗಿ ಅವಳಿಗೇನೆ ಅರ್ಥ ಆಗುತ್ತೆ. ಹೀಗೆ ಅವರಿಬ್ಬರು ಮಾತಾಡ್ತಾ ಇದ್ರು. ದಿನಗಳು ಕಳೆಯಿತು. ಕಾರ್ತಿಕ ಮಾಸ ಕೂಡ ಬಂದೇ ಬಿಡ್ತು. ಅಕ್ಕಪಕ್ಕದ ಮನೆಯವರೆಲ್ಲ ಕಾರ್ತಿಕ ಮಾಸ ಬಂತು ಅಂತ ಮನೆಗೆ ಬೇಕಾದ ಪೂಜಾ ವಸ್ತುಗಳು, ದೀಪ, ಹೀಗೆ ಎಷ್ಟೋ ಕಾರ್ತಿಕ ಮಾಸಕ್ಕೆ ಉಪಯೋಗ ಆಗುವಂತಹ ವಸ್ತುಗಳನ್ನು ತೆಗೆದುಕೊಂಡು ಬಂದ್ರು. ಏನ್ ಕೌಸಲ್ಯ, ಮಾರ್ಕೆಟಲ್ಲಿ ನಿನ್ನ ನೋಡ್ಲೇ ಇಲ್ಲ? ಕಾರ್ತಿಕ ಮಾಸದಲ್ಲಿ ಮನೆಗೆ ಬೇಕಾದ ದೀಪ ವಸ್ತುಗಳು, ಪೂಜಾ ವಸ್ತುಗಳು, ಹೀಗೆ ಎಲ್ಲ ವಸ್ತುಗಳನ್ನ ತಗೊಳ್ಳೋದಿಲ್ವಾ? ನೀನು ಪ್ರತಿ ವರ್ಷ ಕಾರ್ತಿಕ ದೀಪವನ್ನು ಆಚರಣೆ ಮಾಡ್ತೀಯಲ್ವಾ? ಹೊಸ ಸೊಸೆ ಜೊತೆ ಕಾರ್ತಿಕ ಮಾಸ ಪೂಜೆಯನ್ನು ಮಾಡಿದ್ರೆ ಆ ಶಿವ ನಿಮ್ಮ ಭಕ್ತಿಯನ್ನು ಮೆಚ್ಚಿ ಸಂತಾನ ಭಾಗ್ಯವನ್ನು ಕೂಡ ಕೊಡ್ತಾನೆ. ಅದಕ್ಕೇನೆ ಬಾಳೆ ಎಲೆಯಲ್ಲಿ ದೀಪವನ್ನು ಮಾಡಿ ನದಿಯಲ್ಲಿ ಹಚ್ಚಿಬಿಟ್ಟರೆ ಅದು ಒಳ್ಳೇದು. ಹಾ ಸರಿಯಮ್ಮ, ನೀವು ಎಲ್ಲರೂ ಹೇಳಿದ ಹಾಗೆ ನಾನು ಕೂಡ ನನ್ನ ಸೊಸೆ ಕೈಯಿಂದ ಕಾರ್ತಿಕ ಮಾಸ ಪೂಜೆಯನ್ನು ಮಾಡಿಸ್ತೀನಿ ಹಾಗೆ ಅಂತ ಹೇಳಿ ಮನೆಗೆ ಬಂದು, ಅಮ್ಮ ಕೀರ್ತಿ, ನಾವು ಕಾರ್ತಿಕ ಮಾಸ ಪೂಜೆಗೆ ಬೇಕಾದ ಬತ್ತಿ, ಎಣ್ಣೆ, ಬೆಳಕು, ದೇವರ ವಿಗ್ರಹ ಇದನ್ನೆಲ್ಲ ಸಂತೆಗೆ ಹೋಗಿ ತಗೊಂಬರೋಣ. ನೀನು ನನ್ನ ಜೊತೆ ಬರ್ತೀಯಮ್ಮ? ಅಯ್ಯೋ ಅತ್ತೆ, ನನ್ನಿಂದ ಬರಕ್ಕಾಗಲ್ಲ. ನನ್ನ ಗೆಳತಿ ಎಲ್ಲ ತಿಂಗಳ ಹಾಗೆ ಕಾರ್ತಿಕ ಮಾಸ ಕೂಡ ಒಂದು ತಿಂಗಳು. ಇದರಲ್ಲಿ ವಿಶೇಷತೆ ಏನಿದೆ ಹೇಳಿ ನೋಡೋಣ. ನಾನು ಬರೋದಿಲ್ಲ, ಇನ್ನು ಬ್ರಷ್ ಕೂಡ ಮಾಡಿಲ್ಲ, ಸ್ನಾನ ಕೂಡ ಮಾಡಿಲ್ಲ. ಎಲ್ಲ ಮಾಡ್ಕೊಂಡ್ ಬರುವಾಗ ನನಗೂ ತುಂಬಾ ಲೇಟ್ ಆಗುತ್ತೆ ಅತ್ತೆ. ಅಯ್ಯೋ ಇಲ್ಲಿ ನೋಡಮ್ಮ, ನಾನು ಹೇಳಿದಂಥ ವಸ್ತುಗಳು ಅಷ್ಟೊಂದು ಭಾರವಾಗಿರೋದಿಲ್ಲ, ಇಷ್ಟಕ್ಕೂ ದೊಡ್ಡದಾಗಿ ಇರುವುದಿಲ್ಲ. ನಾನು ಹೇಳಿದ ರೀತಿ ನೀನು ನನ್ನ ಜೊತೆ ಬಂದು ಪೂಜೆಗೆ ಬೇಕಾದ ಎಲ್ಲ ವಸ್ತುಗಳನ್ನ ತಗೊಂಡ್ರೆ ನನ್ನ ಕಾಲದ ನಂತರ ನೀನು ಕೂಡ ಈ ಪೂಜೆಯನ್ನು ಸಂತೋಷವಾಗಿ ಮಾಡ್ಬೋದಲ್ವಮ್ಮ, ಅದಕ್ಕೆ ಹೇಳ್ತಾ ಇದ್ದೀನಿ. ಅಯ್ಯೋ ಅತ್ತೆ, ಅಂಗಡಿ ತುಂಬಾ ದೂರದಲ್ಲಿದೆ. ಅಷ್ಟು ದೂರ ಹೋಗಿ ತಗೊಂಬರೋದು ಅಂದ್ರೆ ನನಗೂ ಕೂಡ ತುಂಬಾನೇ ಕಷ್ಟ ಆಗುತ್ತೆ. ಆದ್ರಿಂದನೇ ಅಲ್ಲೆಲ್ಲ ಹೋಗೋದ್ ಬೇಡ. ಅಮ್ಮ, ಹಾಗೆಲ್ಲ ಆಲೋಚನೆ ಮಾಡಿದ್ರೆ ಆಗುತ್ತಾ? ಪರಮಶಿವನಿಗೆ ಇಷ್ಟವಾದ ಮಾಸನೇ ಈ ಕಾರ್ತಿಕ ಮಾಸ. ಈ ಮಾಸದಲ್ಲಿ ಶಿವನಿಗೆ ಸಂತೋಷವಾಗಿ ಪೂಜೆಯನ್ನು ಮಾಡುತ್ತಾರೆ. ನಿನ್ನ ಮದುವೆ ಚೆನ್ನಾಗಿ ನಡೆದ್ರೆ ನಿನ್ನ ಕೈಯಿಂದ ದೀಪವನ್ನು ಮಾಡಿ ಕಾರ್ತಿಕ ದೀಪದ ದಿನ ನೀರಲ್ಲಿ ಬಿಡ್ತೀನಿ ಅಂತ ಬೇಡ್ಕೊಳ್ತಾ ಇದ್ದೆ. ಅದಕ್ಕೇನೆ ಇವಾಗ ನಿಮ್ಮ ಮದುವೆ ಕೂಡ ನಡೆದಿದೆ. ಅದಕ್ಕೆ ನಾನು ಅಂದುಕೊಂಡ ಹಾಗೆ ಬಾಳೆ ಎಲೆಯಲ್ಲಿ ದೀಪವನ್ನು ಮಾಡಿ ಅದನ್ನು ನೀರಲ್ಲಿ ಬಿಟ್ಟರೆ ಅವರ ಜೀವನ ತುಂಬಾನೇ ಸಂತೋಷವಾಗಿರುತ್ತೆ ಎನ್ನುವುದೇ ಐತಿಹ್ಯ. ಅಲ್ಲಿಂದ ಮನೆಗೆ ಬಂದ ನಂತರ ಶಿವನಿಗೆ ಇಷ್ಟವಾದ ಬಿಲ್ವ ಎಲೆ, ಶಿವನಿಗೆ ಇಷ್ಟವಾದ ಹಾಲು, ಹಣ್ಣು ಇವುಗಳನ್ನೆಲ್ಲ ಇಟ್ಟು ಪೂಜೆ ಮಾಡಿ, ಬಿಲ್ವೆ ಎಲೆಯಲ್ಲಿ ಶಿವನಿಗೆ ಪೂಜೆ ಮಾಡ್ತಾರೆ. ಕಾರ್ತಿಕ ಮಾಸದ ಪ್ರತಿಯೊಂದು ಸೋಮವಾರ ಶಿವನಿಗೆ ಉಪವಾಸ ಇದ್ದು ಪೂಜೆ ಮಾಡಿದ್ರೆ ಒಳ್ಳೇದೇ ಆಗುತ್ತೆ. ಅಯ್ಯೋ ಅತ್ತೆ, ಅಷ್ಟೊಂದು ಕೆಲ್ಸನ ನಾನ್ ಮಾಡ್ಲೇಬೇಕಾ? ಹಾಗೆ ಶಿವನಿಗೆ ಪೂಜೆ ಮಾಡದಿದ್ರೆ ಆ ಶಿವ ನಮ್ಗೆ ಕರುಣೆ ಕೊಡಲ್ವಾ? ನಾವ್ ಯಾಕತ್ತೆ ಈ ಸಮಯದಲ್ಲಿ ಇದೆಲ್ಲ ಮಾಡ್ಬೇಕು? ಅಮ್ಮ ಕೀರ್ತಿ, ಇವತ್ತು ನಾವು ಇಷ್ಟೊಂದು ಸಂತೋಷವಾಗಿ ಚೆನ್ನಾಗಿ ಇದ್ದೀವಿ ಅಂದ್ರೆ ಅದಕ್ಕೆ ಕಾರಣನೇ ಆ ಮಹಾಶಿವ. ನಾವು ಕುಡಿಯುವಂತಹ ನೀರು, ಮಳೆ, ಗಾಳಿ, ಪ್ರಕೃತಿ ಇದು ಎಲ್ಲವೂ ಆ ಶಿವನೇ ನಮಗೋಸ್ಕರ ತಂದುಕೊಟ್ಟಿದ್ದು. ಹೀಗೆ ಬಜಾರಿಗೆ ಹೋಗಿ ವಸ್ತುಗಳನ್ನೆಲ್ಲ ತಗೊಂಬಂದ್ರು. ಮರುದಿನನೇ ಕಾರ್ತಿಕ ಮಾಸ ಆರಂಭವಾಯಿತು. ಹೊಸದಾಗಿ ಮದುವೆಯಾದ ಸೊಸೆಂದಿರು ಬೆಳಿಗ್ಗೆ ಬೇಗನೆ ಎದ್ದು ನದಿಗೆ ಹೊರಟೋಗ್ತಾರೆ. ಬೆಳಿಗ್ಗೆ ಕೀರ್ತಿನ ಎಷ್ಟು ಜೋರಾಗಿ ಕರೆದ್ರೂ ಕೂಡ ರೂಮಿಗೆ ಲಾಕ್ ಹಾಕಿಕೊಂಡು ಮಲಗಿದ್ಲು. ಕೌಶಲ್ಯ ಬಾಗಿಲನ್ನು ಬಡಿದು ಬಡಿದು ಅವಳಿಗೂ ಕೂಡ ಸುಸ್ತಾಗಿತ್ತು. ಆ ನಂತರ ಇನ್ನು ಸೊಸೆನ ಯಾಕೆ ಎಬ್ಸೋದು, ಎಲ್ಲ ನನ್ ಕರ್ಮ ಅಂತ ಅವಳೇ ದೇವಸ್ಥಾನಕ್ಕೆಲ್ಲ ಪೂಜೆ ಮಾಡಿ ಬಂದು ಆ ನಂತರ ಪುನಃ ಸೊಸೆಯನ್ನು ಎಬ್ಬಿಸಿದ್ಲು. ಹೀಗೆ ಕೌಶಲ್ಯನೇ ಮನೆಯಲ್ಲಿ ಶಿವನಿಗೆ ಪೂಜೆ ಮಾಡಿದ್ಲು. ಆವಾಗ ನಿದ್ರೆಯಿಂದ ಎದ್ಲು ಕೌಶಲ್ಯ. ಕನಿಷ್ಠ ಸ್ನಾನ ಕೂಡ ಮಾಡದೆ ಹಾಗೇನೆ ಎದ್ದು ಅಲ್ಲುಜ್ಕೊಂಡು ಟಿಫಿನ್ ಅನ್ನು ತಿಂತಾ ಇದ್ಲು. ಅಮ್ಮ ಕೀರ್ತಿ, ಬೇಗ ಹೋಗಿ ಸ್ನಾನ ಮಾಡ್ಕೊಂಬಂದು ದೇವರಿಗೆ ಆರತಿಯನ್ನು ತೆಗಿಯಮ್ಮ. ಅಯ್ಯೋ ಏನತ್ತೆ, ನಾನು ಸ್ನಾನ ಮಾಡ್ಬೇಕಾ? ಇಲ್ಲತ್ತೆ, ನಾನು ಟಿಫಿನ್ ಮಾಡಿಯೇ ಆಯ್ತು. ಆಗ ಕೌಶಲ್ಯ ಅವಳ ಮನಸ್ಸಲ್ಲಿ ಉದಾಸೀನ ಅನ್ನೋದು ಎಲ್ಲರಲ್ಲೂ ಇರುತ್ತೆ, ಆದ್ರೆ ಇವಳಂತ ಸೋಂಬೇರಿನ ನಾನು ಎಲ್ಲೂ ಕೂಡ ನೋಡ್ಲಿಲ್ಲ. ಹಾಗೆ ಮನಸ್ಸಲ್ಲಿ ಆಲೋಚನೆ ಮಾಡಿದ್ರು. ಮಧ್ಯಾಹ್ನ ಆಯ್ತು, ಎಲ್ಲರೂ ಕೂತ್ಕೊಂಡು ಊಟ ಮಾಡ್ತಾ ಇದ್ರು. ಅತ್ತೆ, ಏನೇ ಅಡಿಗೆಯಲ್ಲಿ ಟೊಮೆಟೊ ಈರುಳ್ಳಿ ಅಂತ ಏನೂ ಇಲ್ಲ, ಈ ರೀತಿ ತಿಂದ್ರೆ ಹುಲ್ಲು ತಿನ್ನುವ ಹಾಗೆ ಅನ್ಸುತ್ತೆ. ಇಲ್ಲಿ ನೋಡಮ್ಮ, ಈ ಕಾರ್ತಿಕ ಮಾಸದಲ್ಲಿ ನಾವು ಈ ರೀತಿ ಅಡಿಗೆಯನ್ನೇ ಮಾಡೋದು. ನಿನಗೆ ಬೇಕಾ? ನೀನೋಗಿ ಅದನ್ನೆಲ್ಲ ಹಾಕೊಂಡು ಅಡಿಗೆ ಮಾಡಿ ತಿನ್ನು, ಆದ್ರೆ ನಾವು ಹೀಗೇನೆ ಮಾಡೋದು. ಅತ್ತೆ ಏನ್ ಹೇಳ್ತಾ ಇದ್ದೀರಾ? ನಾನೇ ನನ್ನ ಕೈಯಾರೆ ಮಾಡಿ ತಿನ್ಬೇಕಾ? ಅಯ್ಯೋ ಅದೆಲ್ಲ ನಂಗಾಗಲ್ಲ. ಇಲ್ಲಿ ನೋಡಮ್ಮ, ಆಗದಿದ್ರೆ ಕೈಯಲ್ಲಿ ಮೊಬೈಲ್ ಇದೆ ಅಲ್ವಾ, ಆರ್ಡರ್ ಮಾಡ್ಕೊಂಡು ಏನಾದ್ರೂ ತಿನ್ನು. ಅಯ್ಯೋ ಮಾವಯ್ಯ, ಇವಾಗ ಫೋನ್ನ ತೆಗೆದು ಅವರಿಗೆ ಆರ್ಡರ್ ಮಾಡ್ಲಿಕ್ಕೆ ನನ್ನ ಕೈಯಿಂದ ಆಗಲ್ಲ ಮಾವ, ಅದಕ್ಕೆ ಒಂದಿನ ಉಪವಾಸದಲ್ಲೇ ಇರ್ಬೋದು. ಹಾಗೆ ಅಂತ ಏನು ಊಟ ಮಾಡದೆ ಎದ್ದು ಆ ಕಡೆ ಹೋದ್ಲು. ಕೌಶಲ್ಯ, ನಿನ್ ಸೊಸೆ ಎಷ್ಟೊಂದು ಸೋಂಬೇರಿ ಅಂದ್ರೆ ಊಟ ಮಾಡ್ಲಿಕ್ಕೆ ಏನಾದ್ರೂ ಆರ್ಡರ್ ಮಾಡ್ಕೋ ಅಂತ ಹೇಳಿದ್ರು ಕೂಡ ಆರ್ಡರ್ ಮಾಡ್ಲಿಕ್ಕೆ ಕೂಡ ಅವಳಿಗೆ ಉದಾಸೀನ. ಇಂಥವಳ ಕೈಯಲ್ಲಿ ನೀನು ಕಾರ್ತಿಕ ಮಾಸದ ಪೂಜೆಯನ್ನು ಮಾಡಿಸ್ಬೇಕು ಅಂತ ಇದ್ದೀಯಾ? ಹೌದು ರೀ, ಇಂಥವಳಿಗೆ ಹೇಳೋದ್ಕಿಂತ ನಾನೇ ಸ್ವತಃ ಕೆಲಸ ಮಾಡ್ಕೋಬೋದು. ಹೀಗೆ ಕೌಶಲ್ಯ ಈ ಕಾರ್ತಿಕ ಮಾಸ ಇಡೀ ತಾನೇ ಸ್ವತಃ ಶಿವನಿಗೆ ಪೂಜೆ ಮಾಡ್ತೀನಿ ಅಂತ ಪೂಜೆಯನ್ನು ಮಾಡ್ತಾ ಇದ್ರು.
ರಾಮಾಪುರ ಎನ್ನುವ ಗ್ರಾಮದಲ್ಲಿ ಕಾಂತಮ್ಮ ಎನ್ನುವವರು ಇದ್ರು. ಕಾಂತಮ್ಮನಿಗೆ ತನ್ನ ಮಗನಾದ ರಾಮು ಅಂದ್ರೆ ತುಂಬಾನೇ ಇಷ್ಟ. ಹೀಗೆ ರಾಮುವಿಗೆ ಅವನು ಪ್ರೀತಿ ಮಾಡಿದ ಕಾಂಚನ ಜೊತೆ ಮದುವೆ ಮಾಡಿಸಿದ್ರು ಕಾಂತಮ್ಮ. ಮದುವೆಯಾದ ನಂತರ ರಾಮು ಸಿಟಿಯಲ್ಲಿ ಕೆಲಸ ಮಾಡ್ತಿರುವ ಕಾರಣ ಕಾಂಚನನನ್ನು ಸಿಟಿಗೆ ಕರ್ಕೊಂಡೋದ. ಸಿಟಿಯಲ್ಲಿ ರಾಮು ಕಾಂಚನ ತುಂಬಾ ಸಂತೋಷದಿಂದ ಜೀವನ ಮಾಡ್ತಿದ್ರು. ಒಂದು ದಿನ ಕಾಂತಮ್ಮ ಮಗನನ್ನು ನೋಡಲು ಸಿಟಿಗೆ ಬಂದ್ರು. ತಾಯಿಯನ್ನು ನೋಡಿ ರಾಮುವಿಗೆ ಕಣ್ಣಲ್ಲಿ ಆನಂದ ಕಣ್ಣೀರು ಬಂತು. ಅದನ್ನು ನೋಡಿ ಕಾಂತಮ್ಮ, ಮಗ ಯಾಕಪ್ಪ ನನ್ನ ನೋಡಿದ ತಕ್ಷಣ ಹಾಗೆ ಕಣ್ಣೀರಾಗ್ತಾ ಇದ್ದೀಯಾ? ತಾಯಿ ನಿನ್ನಿಂದ ದೂರ ಇದ್ದೀನಿ ಅಂತ ಕಣ್ಣೀರಾಗ್ತಾ ಇದ್ದೀಯಾ? ಚಿಂತೆ ಮಾಡ್ಬೇಡ ಕಣೋ, ಇನ್ನು ಸ್ವಲ್ಪ ದಿನ ನಾನು ನಿನ್ ಜೊತೆನೇ ಇರ್ತೀನಿ. ಅಮ್ಮ, ನಾನ್ ನಿಮ್ನ ನೋಡ್ದೆ ತುಂಬಾ ದಿನ ಆಯ್ತಲ್ವಾ, ಅದಕ್ಕೇನೆ ನನಗೆ ನಿಮ್ನ ನೋಡಿದ ತಕ್ಷಣ ಕಣ್ಣೀರು ಬರ್ತಾ ಇದೆ. ಇನ್ ಮುಂದೆ ನಾನು ಈ ಸಿಟಿಯಲ್ಲಿ ಕೆಲಸ ಮಾಡೋದಿಲ್ಲಮ್ಮ, ನಮ್ಮೂರಿಗೇನೆ ಬಂದು ಅಲ್ಲೇ ವ್ಯವಸಾಯ ಮಾಡ್ಕೊಳ್ಳೋಣ ಅಂತ ಆಲೋಚನೆ ಮಾಡ್ತಿದ್ದೀನಿ. ಏನು, ಗ್ರಾಮದಲ್ಲಿ ಬಂದು ವ್ಯವಸಾಯ ಮಾಡ್ತೀಯಾ? ಅಲ್ಲ ಕಣೋ, ಚಿಕ್ಕ ವಯಸ್ಸಿನಿಂದ ನಿನ್ಗೆ ವ್ಯವಸಾಯ ಮಾಡ್ಲಿಕ್ಕೆ ಗೊತ್ತಿಲ್ಲ ಅಲ್ಲ ಕಣೋ, ಅದು ಇಷ್ಟ ಇಲ್ಲ ಅಂತ ಕೂಡ ಹೇಳ್ತಾ ಇದ್ದೆ. ಇವಾಗ ಮತ್ತೆ ಗ್ರಾಮದಲ್ಲಿ ಬಂದು ವ್ಯವಸಾಯ ಮಾಡ್ತೀನಿ ಅಂತ ಹೇಳ್ತಿದೀಯಾ? ಯಾಕೋ, ಏನೋ ಆಯ್ತು? ಅದೆಲ್ಲ ಏನೂ ಇಲ್ಲಮ್ಮ. ಹೀಗೆ ಅಮ್ಮ ಮಗ ಮಾತಾಡ್ತಾ ಇರುವಾಗ ಕಾಂಚನ ಅಲ್ಲಿಗೆ ಬಂದ್ಲು. ಮದುವೆಯಾದ ಆರಂಭದಲ್ಲಿ ಕಾಂಚನ ತುಂಬಾ ಸಣ್ಣಾಗಿ ಇದ್ಲು. ಆದ್ರೆ ಇವಾಗ ತುಂಬಾನೇ ದಪ್ಪ ಆಗಿದ್ಲು. ಅದನ್ನು ನೋಡಿ ಅತ್ತೆಗೆ ಆಶ್ಚರ್ಯವಾಯಿತು. ಕಾಂಚನ, ಹೇಗಮ್ಮ ಇದ್ದೀಯಾ? ಚೆನ್ನಾಗಿದ್ದೀಯಾ? ಆ ಅತ್ತೆ, ನಾನ್ ಚೆನ್ನಾಗಿದ್ದೀನಿ. ನಿಮ್ಗೆ ಯಾವ ಅಡಿಗೆ ಅಂದ್ರೆ ಇಷ್ಟ ಅಂತ ಹೇಳಿ, ಎಲ್ಲ ಅಡಿಗೆಯನ್ನು ಮಾಡಿಕೊಡ್ತೀನಿ. ಯಾವ ಅಡಿಗೆ ಆದ್ರೂ ಪರವಾಗಿಲ್ಲಮ್ಮ, ಮಾಡ್ಕೊಡು. ನಿನ್ನ ಅಡಿಗೆ ತಿಂದು ತುಂಬಾ ದಿನಗಳಾಯ್ತಲ್ವಾ, ಯಾವ್ದಾದ್ರೂ ಪರವಾಗಿಲ್ಲ. ಹಾಗೆ ಹೇಳಿದಾಗ ಕಾಂಚನ ಸರಿ ಅತ್ತೆ ಅಂತ ಕಿಚನ್ಗೆ ಹೋದ್ಲು. ಕಾಂಚನ ಅಡುಗೆ ಮನೆಗೆ ಹೋದ ತಕ್ಷಣ ರಾಮು ಕಣ್ಣಲ್ಲಿ ಮತ್ತೆ ಕಣ್ಣೀರು ಬರ್ತಾ ಇತ್ತು. ಅದನ್ನು ಗಮನಿಸಿದ ತಾಯಿ ಹೀಗೆ ಕೇಳಿದ್ರು, ಏನಪ್ಪಾ ಏನಾಯ್ತು? ನಾನು ಬಂದಾಗಿಂದ ನೋಡ್ತಾ ಇದ್ದೀನಿ, ಅಳ್ತಾನೇ ಇದ್ದೀಯಾ? ಏನಾದ್ರೂ ತೊಂದ್ರೆ ಆಯ್ತಾ? ಈ ತಾಯಿ ಜೊತೆ ಹೇಳ್ದೆ ಬೇರೆ ಯಾರ್ ಜೊತೆ ಹೇಳ್ಕೊತೀಯಾ? ಏನಾಯ್ತು ಅಂತ ಹೇಳಪ್ಪ. ಅಮ್ಮ ಅಮ್ಮ ಹಾಗೆ ಅಂತ ದುಃಖಪಟ್ಟು ಅಳಲು ಆರಂಭಿಸಿದ. ಆ ತಕ್ಷಣ ಕಾಂಚನ ಅಲ್ಲಿಗೆ ಬಂದ್ಲು. ಅವಳು ಬಂದ ತಕ್ಷಣ ಅಳುವುದನ್ನು ನಿಲ್ಲಿಸಿದ. ಇದನ್ನೆಲ್ಲ ಕಾಂತಮ್ಮ ನೋಡ್ತಾನೇ ಇದ್ರು. ಸೊಸೆ ಬಂದ ತಕ್ಷಣ ಮಗ ಅಳುವುದನ್ನು ನಿಲ್ಲಿಸ್ತಾ ಇದ್ದಾನೆ ಅಂದ್ರೆ ಅವಳನ್ನು ನೋಡಿ ಭಯಪಡ್ತಿದ್ದಾನೆ ಅಂತ ಅರ್ಥವಾಯಿತು. ಅಷ್ಟರಲ್ಲಿ ಕಾಂಚನ ರಾಮುವಿಗೆ ದೊಡ್ಡ ಲಿಸ್ಟನ್ನೇ ಕೊಟ್ಲು. ಈ ಲಿಸ್ಟಲ್ಲಿರೋದ್ನೆಲ್ಲ ನೋಡಿ ಬೇಗ ತಗೊಂಬನ್ನಿ. ಲೇ ರಾಮು, ನಿನಗೆ ಚರ್ಚೆ ಮಾಡಿ ಮಾತಾಡಕ್ಕೆ ಆಗೋದಿಲ್ಲ, ಆದ್ರಿಂದ ನಾನು ಕೂಡ ನಿನ್ ಜೊತೆ ಮಾರ್ಕೆಟಿಗೆ ಬರ್ತೀನಿ. ಅಮ್ಮ ಕಾಂಚನ, ನಾನು ಕೂಡ ಈ ಊರ್ನ ನೋಡಿಲ್ಲ ಅಲ್ವಾ, ನನ್ ಮಗನ್ ಜೊತೆ ಹೋಗಿ ಎಲ್ಲ ತರ್ತೀನಿ. ಸರಿಯತ್ತೆ, ಆಯ್ತು, ನಿಮ್ ಮಗನ್ ಜೊತೆನೇ ಹೋಗಿ ಬನ್ನಿ. ಹಾಗೆ ಅಂತ ಹೇಳಿದಾಗ ಅಮ್ಮ ಮಗ ಇಬ್ರು ಮಾರ್ಕೆಟಿಗೆ ಹೊರಟು ಬಂದ್ರು. ಬರುವ ದಾರಿಯಲ್ಲಿ ರಾಮು ತುಂಬಾನೇ ಸೈಲೆಂಟ್ ಆಗಿದ್ದ. ಅದನ್ನು ಗಮನಿಸಿದ ತಾಯಿ ಒಂದು ಕಡೆ ನಿಂತು ರಾಮುವಿನ ಜೊತೆ, ಅಪ್ಪ ರಾಮು, ನಾನ್ ನಿನ್ನ ಗಮನಿಸ್ತಾನೇ ಇದ್ದೀನಿ. ನಾನು ಬಂದಾಗಿನಿಂದ ನೋಡ್ತಾ ಇದ್ದೀನಿ. ನಿನ್ನ ಹೆಂಡತಿ ಬಂದ ತಕ್ಷಣ ನೀನು ಸೈಲೆಂಟ್ ಆಗ್ತಾ ಇದೀಯ. ಹಾಗಾದ್ರೆ ಅವಳನ್ನ ಕಂಡು ನೀನ್ ಭಯಪಡ್ತಿದ್ಯಾ ಅಂತ ಅರ್ಥ ಆಯ್ತು. ಇಲ್ಲಿ ಯಾರೂ ಇಲ್ಲಲ್ಲ, ನಾವಿಬ್ರು ಮಾತ್ರ ಇರೋದು. ನಿನ್ ಮನ್ಸಲ್ಲಿರುವ ಭಾರನ ಅಮ್ಮನ್ ಜೊತೆ ಹೇಳ್ಕೊಳ್ಳೋ. ಅಮ್ಮ, ನನ್ನಿಂದ ಇಲ್ಲಿ ಇರ್ಲಿಕ್ಕೆ ಆಗೋದಿಲ್ಲಮ್ಮ. ನಾನು ಇಲ್ಲಿ ಇದ್ರೆ ಸತ್ತೋಗ್ಬಿಡ್ತೀನೋ ಏನೋ. ಮೊದಲೇ ನಾನು ತುಂಬ ದುಃಖ ಪಡ್ತಾ ಇದ್ದೀನಿ. ನಾನು ಹಗ್ಲಿಡೀ ತುಂಬ ಕಷ್ಟಪಟ್ಟು ಕೆಲಸ ಮಾಡ್ಕೊಂಡು ಬರ್ತೀನಿ. ಈ ಕಾಂಚನ ಮೊದಲು ಇದ್ದ ಹಾಗೆ ಏನೂ ಇಲ್ಲಮ್ಮ. ಅವಳು ತುಂಬಾನೇ ತಿಂತಾಳೆ. ನಾನು ದುಡಿಯುವ ಸಂಪಾದನೆ ಎಲ್ಲ ಅವಳಿಗೆ ಸರಿಯಾಗುತ್ತೆ. ಒಂದ್ ಮನುಷ್ಯ ಒಂದ್ ದಿನಕ್ಕೆ ಮೂರ್ ಸಲ ಊಟ ಮಾಡ್ತಾನೆ. ಆದ್ರೆ ನಿನ್ ಸೊಸೆ ಒಂದ್ ದಿನಕ್ಕೆ ಹತ್ತು ಸಲ ಊಟ ಮಾಡ್ತಾಳೆ. ರಾತ್ರಿ ಸಮಯದಲ್ಲಿ ಕೂಡ ಎದ್ದು ಎದ್ದು ತುಂಬಾನೇ ತಿಂತಾಳೆ. ಅದಕ್ಕೇನೆ ಅವಳ ಶರೀರ ಹಾಗೆ ಆಗಿರೋದು. ಹೌದಾ? ಅದಕ್ಕೇನೆ ಸೊಸೆ ಅಷ್ಟೊಂದು ದಪ್ಪ ಆಗಿರೋದು. ಏನೋ ನೀನ್ ಹೀಗೆಲ್ಲ ಹೇಳ್ತಾ ಇದ್ದೀಯಾ? ಈ ವಿಷಯನ ನನ್ ಜೊತೆ ಮೊದ್ಲೇ ಹೇಳ್ಬಾರ್ದಾಗಿತ್ತಾ? ನೀನ್ ಮೊದ್ಲೇ ಹೇಳಿದ್ರೆ ನಾನು ಇದಕ್ಕೆ ಒಂದು ಸರಿಯಾದ ಪರಿಹಾರನ ಮಾಡ್ತಾ ಇದ್ದೆ. ಆದ್ರೆ ಇಷ್ಟು ದಿನ ನನ್ ಜೊತೆ ಯಾಕೋ ಹೇಳಲಿಲ್ಲ? ಅಮ್ಮ, ಈ ವಿಷಯನ ನಾನು ನಿಮ್ ಜೊತೆ ಮೊದಲೇ ಹೇಳ್ಬೇಕು ಅಂತ ಇದ್ದೆ. ಆದ್ರೆ ಹೇಳಲಿಕ್ಕೆ ನನಗೆ ಸರಿಯಾದ ಸಮಯನೇ ಸಿಕ್ಕಿಲ್ಲ. ಅದು ಮಾತ್ರ ಅಲ್ಲ, ನಾನು ಏನಾದ್ರೂ ಹೇಳಕ್ಕೋಗಿ ಆಮೇಲೆ ನೀವಿಬ್ರು ಜಗಳ ಮಾಡ್ಕೊಂಡ್ರೆ ಅದರಿಂದನೇ ದೊಡ್ಡ ಸಮಸ್ಯೆ ಆಗುತ್ತೆ ಅಂತ ಹೇಳಲಿಲ್ಲ. ಅಪ್ಪ ರಾಮು, ಯಾಕಪ್ಪ ಅಮ್ಮನ್ ಜೊತೆ ಹೇಳ್ಕೊಳಕ್ಕೆ ಅಷ್ಟೊಂದು ಅಂಜಿಕೆ ನಿನ್ಗೆ? ಲೋಕದಲ್ಲಿ ಮಗನ ಸಮಸ್ಯೆಯನ್ನು ತೀರಿಸದೇ ಇರುವ ತಾಯಿ ಇಲ್ಲ ಕಣೋ. ನಿನಗೆ ಏನೇ ಸಮಸ್ಯೆ ಇದ್ರೂ ಅದಕ್ಕೆ ಪರಿಹಾರವನ್ನು ಕಂಡುಕೊಡೋದು ಈ ತಾಯಿಯ ಕರ್ತವ್ಯ. ಇನ್ ಮುಂದೆ ನೀನು ಚಿಂತೆ ಮಾಡ್ಬೇಡ. ನಿನಗೆ ಯಾವ ಕಷ್ಟನೂ ಬಾರದ ಹಾಗೆ ತಾಯಿ ನಿನ್ ಜೊತೆ ಇದ್ದು ನೋಡ್ಕೋತೀನಿ. ಅಮ್ಮ, ಇವಾಗ ಕೂಡ ನೋಡ್ದ ಎಷ್ಟೊಂದು ಮನೆಗೆ ಬೇಕಾದ ವಸ್ತುಗಳನ್ನ ಬರ್ದ್ಕೊಟ್ಟಿದ್ದಾಳೆ ಅಂತ. ಇದೆಲ್ಲ ನಿನಗೋಸ್ಕರ ಅನ್ಕೊಂಡಿದ್ದೀಯಾ? ಇಲ್ಲಮ್ಮ, ರಾತ್ರಿಗೆ ಅವ್ರ ತಂದೆ ತಾಯಿ ಮನೆಗೆ ಬರ್ತಾ ಇದ್ದಾರೆ. ಅವ್ರು ಬರ್ತಾರೆ ಅಂತ ವಿಧ ವಿಧವಾದ ಅಡಿಗೆ ಮಾಡ್ಲಿಕ್ಕೆ ಇಲ್ಲಿಷ್ಟೆಲ್ಲ ಕಳ್ಸಿದಾಳೆ. ಅದು ಮಾತ್ರನಾ, ರಾತ್ರಿ ನೋಡು, ನಮ್ ಬಗ್ಗೆ ಚಿಂತೆನೇ ಇರೋದಿಲ್ಲ. ಸೊಸೆಯವರ ಮನೆಯವರು ಪದೇ ಪದೇ ಈ ಕಡೆಗೆ ಬರ್ತಾ ಇರ್ತಾರಪ್ಪ. ಹೌದಮ್ಮ, ಪದೇ ಪದೇ ಏನಮ್ಮ, ಅವರು ವರ್ಷದಲ್ಲಿ ಅರ್ಧ ಟೈಮು ಇಲ್ಲೇ ಇದ್ದೋಗ್ತಾರೆ. ಬಂದ್ರೆ ಏನಾದ್ರೂ ಕೆಲಸ ಮಾಡ್ತಾರಾ? ಅದು ಏನೂ ಇಲ್ಲ. ವಿಧ ವಿಧವಾದ ಅಡಿಗೆನ ಮಗಳ ಕೈಲಿ ಮಾಡ್ಕೊಂಡು ತಿನ್ನೋದೊಂದೇ ಅಮ್ಮ ಅವ್ರ ಕೆಲ್ಸ. ಅದು ಮಾತ್ರನಾ, ಕಾಂಚನ ಕೂಡ ಅಷ್ಟೇ, ನನ್ನ ಪ್ರೀತಿಯಿಂದ ನೋಡೋದೇ ಇಲ್ಲ. ಅವಳ ಮೇಲೆ ಇರೋ ಪ್ರೀತಿ ದಿನದಿಂದ ದಿನಕ್ಕೆ ನನಗೂ ಕಡಿಮೆ ಆಗ್ತಾ ಇದೆ. ರಾಮು, ಹಾಗೆಲ್ಲ ಹೇಳ್ಬೇಡಪ್ಪ. ಗಂಡನಾದವನು ಹೆಂಡತಿ ಮೇಲೆ ಇರುವ ಪ್ರೀತಿನ ಯಾವತ್ತೂ ಕೂಡ ಕಡಿಮೆ ಮಾಡ್ಕೋಬಾರ್ದು. ಈ ಲೋಕದಲ್ಲಿ ಒಬ್ಬ ಮನುಷ್ಯ ಅಂತ ಇದ್ರೆ ಅವನಿಗೆ ಇಬ್ಬರ ಮೇಲೆ ಮಾತ್ರ ತುಂಬಾನೇ ಪ್ರೀತಿ ಇರೋದು. ಒಂದು ಹೆತ್ತ ತಾಯಿ, ಇನ್ನೊಂದು ಕಟ್ಕೊಂಡವಳು. ಇವರಿಬ್ಬರ ಮೇಲೆ ಯಾವತ್ತೂ ಕೂಡ ಎಂದಿಗೂ ಪ್ರೀತಿ ಕಡಿಮೆಯಾಗ್ಲೇಬಾರ್ದು. ಕೊನೆ ತನಕ ನಿನ್ ಜೊತೆ ಇದ್ದು ಜೀವನ ಮಾಡೋದು ಅವಳೇ ತಾನೇ. ಜೀವನದಲ್ಲಿ ಅವ್ರನ್ನ ಮಾತ್ರ ನೀನು ಯಾವತ್ತೂ ಕೂಡ ದೂರನೇ ಮಾಡ್ಕೋಬಾರ್ದಪ್ಪ. ಇಲ್ ನೋಡಪ್ಪ, ಇವಾಗ ನಾನ್ ಬಂದೈತಲ್ಲ, ನೀನು ಇನ್ನು ಏನು ಆಲೋಚನೆ ಮಾಡ್ಬೇಡ. ಸೊಸೆ ಮಾತ್ರ ಅಲ್ಲ, ಅವ್ರ ಮನೆಯವರು ಕೂಡ ಅತಿಯಾಗಿ ತಿನ್ನುವುದನ್ನು ನಾನು ಹೇಗೆ ನಿಲ್ಲಿಸ್ತೀನಿ ಅಂತ ನೀನ್ ನೋಡ್ತಾ ಇರು.
ಹೀಗೆ ರಾಮು ತಾಯಿಯ ಮಾತನ್ನು ಕೇಳಿ ಸಂತೋಷಪಟ್ಟ. ಹೀಗೆ ಆ ದಿನ ರಾತ್ರಿ ಕಾಂಚನ ಕುಟುಂಬದವರು ಮನೆಗೆ ಬಂದ್ರು. ಕಾಂಚನ ತಾಯಿ ರಂಗಮ್ಮ, ತಂದೆ ಶಿವಯ್ಯ ಹಾಗೂ ಅವಳ ತಂಗಿಯಾದ ವನಜ. ಕಾಂಚನ ವಿಧ ವಿಧವಾದ ಅಡಿಗೆಯನ್ನು ಮಾಡ್ತಾ ಇದ್ಲು. ಎಲ್ಲರೂ ಕೂತು ಸಂತೋಷದಿಂದ ತಿನ್ನಲಾರಂಭಿಸಿದ್ರು. ನಿಮ್ಮೆಲ್ಲರ ಜೊತೆ ಈ ರೀತಿ ಸಂತೋಷವಾಗಿ ಊಟ ಮಾಡೋದು ನನಗೆ ತುಂಬಾ ಸಂತೋಷ ಆಗ್ತಿದೆ. ಹೌದು ರೀ, ನಾವ್ ಯಾವಾಗ್ಲೂ ಮದ್ವೆ ಸಮಯದಲ್ಲಿ ಮಾತ್ರ ಈ ರೀತಿ ಕೂತ್ಕೊಂಡು ಊಟ ಮಾಡಿದ್ದು. ಇವಾಗ ಯಾಕೆ ಮಾತಾಡ್ತೀರಾ? ಊಟ ಮಾಡುವ ಸಮಯ, ಬೇಗ ಊಟ ಮಾಡಿ. ಆ ನಿಲ್ಲಿ ನಿಲ್ಲಿ, ಊಟ ಮಾಡುವುದಕ್ಕೆ ಮುಂಚೆ ಒಂದ್ಸಲ ದೇವರನ್ನು ಪ್ರಾರ್ಥನೆ ಮಾಡ್ಕೊಳ್ಳೋಣ. ಹಾಗೆ ಮಾಡೋದ್ರಿಂದ ನಮಗೆ ತುಂಬಾನೇ ಒಳ್ಳೇದು. ಹಾ ಸರಿ ಸರಿ, ಹಾಗೇನೆ ಮಾಡೋಣ. ಹಾಗಾದ್ರೆ ಒಂದ್ಸಲ ಎಲ್ಲರೂ ಕಣ್ಮುಚ್ಕೊಂಡು ಆ ದೇವರನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಹೀಗೆ ಕಾಂತಮ್ಮ ಹೇಳಿದಾಗ ಎಲ್ಲರೂ ಕಣ್ಣು ಮುಚ್ಕೊಂಡು ಪ್ರಾರ್ಥನೆ ಮಾಡಲಾರಂಭಿಸಿದ್ರು. ಅವರೆಲ್ಲರೂ ಕಣ್ಣು ಮುಚ್ಕೊಂಡು ಪ್ರಾರ್ಥನೆಯನ್ನು ಮಾಡ್ತಾ ಇರುವಾಗ ಕಾಂತಮ್ಮ ರಬ್ಬರ್ ಹಲ್ಲಿಯನ್ನು ರಂಗಮ್ಮನ ಪ್ಲೇಟಲ್ಲಿ ಹಾಕಿದ್ಲು. ಆನಂತರ ಎಲ್ಲರೂ ಊಟ ಮಾಡಲು ಆರಂಭಿಸಿದ್ರು. ಅಯ್ಯೋ, ಇದೇನು, ನನ್ ಪ್ಲೇಟಲ್ಲಿ ಹಲ್ಲಿ ಇದೆ? ಅಯ್ಯಯ್ಯೋ, ಏನಿದು? ಅಯ್ಯಯ್ಯೋ, ನೀವ್ ಯಾರು ಊಟ ಮಾಡ್ಕೋಬೇಡಿ, ಇದ್ನ ತಿಂದ್ರೆ ವಿಷ, ಎಲ್ಲರೂ ಸತ್ತೋಗ್ತೀವಿ, ಅದರಿಂದ ಯಾರು ಊಟ ಮಾಡ್ಬೇಡಿ. ಅಯ್ಯೋ ಅತ್ತೆ, ಅದ್ರಿಂದ ಏನೂ ತೊಂದ್ರೆ ಇಲ್ಲ, ಯಾಕೆಂದ್ರೆ ಅವರು ಹಲ್ಲಿನ ಕೂಡ ಫ್ರೈ ಮಾಡ್ಕೊಂಡ್ ತಿಂತಾರೆ, ನಮ್ ಜನರು ಅಂತವ್ರು, ಪರವಾಗಿಲ್ಲ ಊಟ ಮಾಡಿ. ಹೀಗೆ ಎಲ್ಲರೂ ಊಟ ಮಾಡುವುದನ್ನು ಗಮನಿಸಿದ ಕಾಂತಮ್ಮನಿಗೆ ತಲೆಯೇ ತಿರುಗಿ ಹೋಯಿತು. ಎಲ್ಲರೂ ಇಷ್ಟು ಚೆನ್ನಾಗಿ ಊಟ ಮಾಡ್ತಾ ಇದ್ದಾರೆ ಅಂತ ಅವರು ಊಟ ಮಾಡದೆ ಅಲ್ಲಿಂದ ಎದ್ದು ಹೊರಗಡೆ ಬಂದ್ರು. ಅವರು ಹೊರಗಡೆ ಬರುವಾಗ ಅವರ ಮಗ ಕೂಡ ಅವರ ಹಿಂದೆನೇ ಎದ್ದು ಹೊರಗಡೆ ಬಂದ. ಹೀಗೆ ಅಮ್ಮ ಮಗ ಮಾತನಾಡಲಾರಂಭಿಸಿದ್ರು. ಏನೋ ಇವರು ಸರಿಯಾದ ಬಕ್ಕಾಸುರ ಫ್ಯಾಮಿಲಿ ರೀತಿ ಇದ್ದಾರೆ, ನನಗೆ ಅವ್ರು ಊಟ ಮಾಡೋದನ್ನ ನೋಡಿ ತಲೆ ತಿರುಗ್ಬಿಡ್ತು, ಅದಕ್ಕೇನೆ ಎದ್ದು ಹೊರಗ್ ಬಂದ್ಬಿಟ್ಟೆ. ಅಮ್ಮ, ಅವರು ತಿನ್ನಕ್ಕೆ ಹುಟ್ಟಿರೋರು, ಅವ್ರನ್ನ ಬದಲಾಯಿಸಕ್ಕೆ ನನ್ನಿಂದ ಆಗೋದಿಲ್ಲ. ಇವಾಗ ಏನಮ್ಮ ಮಾಡೋದು? ಇಲ್ಲಿ ನೋಡಪ್ಪ, ನೀನೇನು ಚಿಂತೆ ಮಾಡ್ಬೇಡ, ಇವಾಗ ಅಸಲಿ ಸ್ವರೂಪ ಹೊರಗಡೆ ಬರುತ್ತೆ ನೋಡು. ನೀನ್ ಊಟ ಮಾಡ್ಲಿಲ್ಲ ತಾನೇ? ಇಲ್ಲಮ್ಮ, ನಾನ್ ಊಟ ಮಾಡ್ಲಿಲ್ಲ. ನೀವು ಕೂಡ ಊಟ ಮಾಡ್ಲಿಲ್ವಾ? ಇಲ್ಲ, ಇವಾಗ ಗೊತ್ತಾಗುತ್ತೆ ನೋಡು ಏನಾಗುತ್ತೆ ಅಂತ. ಹೀಗೆ ಕಾಂತಮ್ಮ ರಾಮು ಮಾತಾಡ್ತಾ ಇದ್ದಾಗ ಕಾಂಚನನ ತಂದೆಯಾದ ಶಿವಯ್ಯ ಕೈಯಲ್ಲಿ ಒಂದ್ ಚೊಂಬಲ್ಲಿ ನೀರ್ ತಗೊಂಡು ಬರ್ತಾ ಇದ್ದ. ಅವನನ್ನು ಗಮನಿಸಿ ಕಾಂತಮ್ಮ ಅವನ್ ಜೊತೆ ಹೀಗೆ ಕೇಳಿದ್ರು, ಅಣ್ಣಯ್ಯ, ಏನ್ ಅಣ್ಣಯ್ಯ, ಎಲ್ಲಿಗೆ ಹೊರಟ್ರಿ? ಏನೂ ಇಲ್ಲಮ್ಮ, ಹೊಟ್ಟೆ ಯಾಕೋ ತಾಳ ಆಗ್ತಾ ಇದೆ. ಮನೆಯೊಳಗೆ ಬಾತ್ರೂಮ್ ಎಲ್ಲ ಹೌಸ್ಫುಲ್ ಆಗಿದೆ. ಒಂದ್ರಲ್ಲಿ ನನ್ನ ಹೆಂಡತಿ ಇದ್ದಾಳೆ, ಇನ್ನೊಂದ್ರಲ್ಲಿ ನನ್ನ ಮಗಳಾದ ವನಜ ಇದ್ದಾಳೆ, ಅದಕ್ಕೆ ನಾನು ಹೊರಗಡೆ ಬಂದಿದ್ದೀನಿ. ಹಾಗೆ ಹೇಳಿ ಶಿವಯ್ಯ ಅಲ್ಲಿಂದ ಬಾತ್ರೂಮಿಗೆ ಹೋದ. ಅವನನ್ನು ನೋಡಿ ರಾಮುವಿಗೆ ನಗು ಬಂತು. ಆ ನಂತರ ಅವನಿಗೆ ಸಂದೇಹ ಕೂಡ ಬಂತು. ಅಮ್ಮ, ಏನಾಯ್ತಮ್ಮ? ಏನಮ್ಮ ಮಾಡಿಟ್ಟಿದ್ಯಾ? ಇರೋ ಇರೋ, ಇನ್ನೂ ತುಂಬಾ ಇದೆ ನೋಡ್ಲಿಕ್ಕೆ, ಬಾ ಮನೆಯೊಳಗೆ ಹೋಗಿ ನೋಡೋಣ. ಹಾಗೆ ಅಂತ ಅಮ್ಮ ಮಗ ಇಬ್ಬರು ಮನೆಯೊಳಗೆ ಬಂದ್ರು. ಮನೆಯಲ್ಲಿ ಅಡುಗೆ ಎಲ್ಲ ಖಾಲಿಯಾಗಿತ್ತು. ಆದರೆ ಮೂವರು ಕೂಡ ಕೈಯಲ್ಲಿ ಬಕೆಟ್ ನೀರನ್ನು ತೆಗೆದುಕೊಂಡು ಆ ಕಡೆ ಈ ಕಡೆ ಓಡ್ತಾ ಇದ್ರು. ಅದನ್ನು ನೋಡಿ ರಾಮು, ಅಮ್ಮ ಇವಾಗಾದ್ರೂ ಹೇಳಮ್ಮ, ಏನಮ್ಮ ಮಾಡ್ದೆ?
ಏನು ಇಲ್ಲಪ್ಪ, ನೀನು ಹೇಳುವಾಗನೇ ನಾನು ಇವ್ರ ಬಗ್ಗೆ ಚೆನ್ನಾಗಿ ಆಲೋಚನೆ ಮಾಡಿದೆ. ಇವರು ಅಧಿಕವಾಗಿ ತಿನ್ನುವ ಫ್ಯಾಮಿಲಿ ಅಂತ ನಂಗೆ ಗೊತ್ತಿತ್ತಲ್ವಾ? ಹಲ್ಲಿ ಇದ್ರೂ ತೆಗ್ದಾಕಿ ತಿಂತಾರೆ ಅಂತ ಗೊತ್ತಾಗಿನೇ ನಾನು ಕೂಡ ಹುಷಾರಾಗಿ ಮೊದ್ಲೇ ಅದರಲ್ಲಿ ಒಂದ್ ಮದ್ದನ್ನು ಕಲಬೆರಕೆ ಮಾಡಿದ್ದೆ. ಅದ್ರಿಂದನೇ ಇವರೆಲ್ಲ ಈ ರೀತಿ ಮಾಡ್ತಾ ಇದ್ದಾರೆ. ನೋಡ್ತಾ ಇರೋಣ ಇರು. ಹೀಗೆ ಕಾಂತಮ್ಮ ಮಗನಾದ ರಾಮು ಇವರು ಎಲ್ಲರೂ ಕೂಡ ಈ ರೀತಿ ಬಾತ್ರೂಮಿಗೂ ಮನೆಗೂ ಬಾತ್ರೂಮಿಗೂ ಮನೆಗೂ ಓಡಾಡ್ತಿರುವುದನ್ನು ನೋಡಿ ಅಮ್ಮ ಮಗ ರಾತ್ರಿಡೀ ನಗ್ತಾನೆ ಮಲಗಿದ್ರು. ಕಾಂಚನನ ತಂದೆ ತಾಯಿ ಹೋಗುವ ರಭಸದಲ್ಲಿ, ಏನಮ್ಮ ಇಷ್ಟು ದಿನ ಚೆನ್ನಾಗಿ ತಾನೇ ಅಡಿಗೆ ಮಾಡ್ತಾ ಇದ್ದೆ, ಆದ್ರೆ ಇವತ್ತು ನಿನಗೆ ಏನಮ್ಮ ಆಯ್ತು? ಇನ್ ಮುಂದೆ ಈ ಕಡೆಗೆ ನಾವು ಬರದೇ ಇಲ್ಲ. ನೀನು ಮಾಡುವ ಅಡಿಗೆ ತಿಂದು ಇವತ್ತೇ ನಾವು ತುಂಬಾ ಸುಸ್ತಾಗಿದ್ದೀವಿ. ರೀ, ಅವಳ ಜೊತೆ ನಾವ್ ಯಾಕೆ ರೀ ಮಾತಾಡ್ಬೇಕು? ಅವಳು ನಾವು ಪ್ರತಿದಿನ ಇಲ್ಲೇ ಬಂದು ಊಟ ಮಾಡ್ತಾ ಇದೀವಿ ಅಂತ ಏನೋ ಮಾಡ್ಬಿಟ್ಟಿದ್ದಾಳೆ. ನಿಮ್ ಮನೆಗೆ ಬರಬಾರ್ದು ಅಂತ ಇದ್ದಿದ್ರೆ ಏನಾದ್ರೂ ಹೇಳ್ಬೇಕಾಗಿತ್ತು. ಈ ರೀತಿಯ ಏನೋ ಕಲಬೆರಕೆ ಮಾಡಿ ಬುದ್ಧಿ ಹೇಳೋದು ಏನು? ಏನೋ ಅಪ್ಪ ಅಮ್ಮ ಬಂದು ತಿಂತಾ ಇದ್ದಾರೆ ಅಂತ ನೀವು ಕೇಳಿದ್ನೆಲ್ಲ ನಾನು ಡೈಲಿ ಅಡಿಗೆ ಮಾಡಿ ಕೊಡ್ತಾ ಇದ್ರೆ ನೀವೇನಂದ್ರೆ ಹೋಗುವಾಗ ನನ್ನನ್ನೇ ಬೈದು ಹೋಗ್ತಾ ಇದ್ದೀರಾ? ನಿಮ್ಗೆ ಮಾಡಿದ್ದೆಲ್ಲ ಜಾಸ್ತಿ ಆಯ್ತು. ಛೀ, ಇನ್ ಮುಂದೆ ನನ್ ಮನೆ ಕಡೆನೆ ನೀವು ಬರ್ಲೇಬಾರ್ದು, ಹೋಗಿ. ಹೀಗೆ ಕಾಂಚನ ಅವರ ಮನೆಯವರನ್ನು ಅವಳೇ ಸ್ವತಃ ಬೈದು ಅಲ್ಲಿಂದ ಕಳಿಸ್ಬಿಟ್ಲು. ಅಷ್ಟರಲ್ಲೇ ಕಾಂತಮ್ಮ ಊರಿಗೆ ಅಂತ ಹೊರಟಿದ್ರು. ಕಾಂಚನ, ನಾನಿನ್ನು ಹೊರಡ್ತೀನಿ, ನೀನ್ ಸ್ವಲ್ಪ ಹುಷಾರಾಗಿರಮ್ಮ. ಅತ್ತೆ, ಆ ಊಟ ಮಾಡಿ ನಮ್ಗೆಲ್ರಿಗೂ ತೊಂದರೆ ಆಯ್ತು, ನಿಮಗೆ ಏನೂ ಆಗ್ಲಿಲ್ಲ, ಅದು ಹೇಗೆ ಅತ್ತೆ? ಆ ದಿನ ರಾತ್ರಿ ನಾನು ಊಟ ಮಾಡಿದ್ರೆ ತಾನಮ್ಮ ನನಗೂ ತೊಂದರೆ ಆಗೋದು. ಅವತ್ತು ಹಲ್ಲಿ ಬಿತ್ತು ಅಂತ ನಾನು ಊಟನೇ ಮಾಡ್ಲಿಲ್ವಲ್ಲ. ಸರಿ, ಮಾತಾಡಕ್ಕೆ ಸಮಯ ಇಲ್ಲ, ಹೊರಡ್ತೀನಿ. ಕಾಂಚನ, ಅಮ್ಮನ ಬಸ್ ಸ್ಟ್ಯಾಂಡ್ ತನಕ ಬಿಟ್ಟು ಬರ್ತೀನಿ. ಕಾಂಚನ ಕೂಡ ಸರಿ ಅಂತ ಹೇಳಿದ್ಲು. ಆನಂತರ ಕಾಂತಮ್ಮ ರಾಮು ಹೊರಟ್ರು. ಕಾಂತಮ್ಮ ಹೋಗ್ತಾ ಹೋಗ್ತಾ ಮಗನ ಕೈಯಲ್ಲಿ ಆ ಮದ್ದನ್ನು ಕೊಟ್ರು. ಆ ಮದ್ದನ್ನು ನೋಡಿದ ತಕ್ಷಣ ಮಗ ಸಂಭ್ರಮ ಪಟ್ಟ. ಹೀಗೆ ರಾಮು ಅವನ ತಾಯಿ ಕೊಟ್ಟ ಮದ್ದಿನಿಂದ ತನ್ನ ಹೆಂಡತಿಯ ಅತಿಯಾಗಿ ತಿನ್ನುವ ತನವನ್ನು ದೂರ ಮಾಡ್ಬೋದು ಅಂತ ಆಲೋಚನೆ ಮಾಡ್ದ. ಮಗನ ಮುಖದಲ್ಲಿ ನಗುವನ್ನು ನೋಡಿ ಕಾಂತಮ್ಮ ತುಂಬಾ ಸಂತೋಷಪಟ್ರು.